ನೂರ ಇಪ್ಪತ್ತು ವರ್ಷಗಳಿಂದ ಕಮರ್ಷಿಯಲ್ ಹಾಗೂ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿರುವ ಟಾಟಾ ಉತ್ಪನ್ನಗಳು ಇಲ್ಲಿ ದೊರೆಯುತ್ತೆ. ನಮ್ಮ ಥ್ರಾಟ್ ಕರ್ನಾಟಕದ ಮ್ಯಾನುಫ್ಯಾಕ್ಚರಿಂಗ್ ಹಾಗೂ ಡಿಸ್ಟ್ರಿಬ್ಯೂಟರ್ ಆಗಿರುವಂತಹ S C Shettar and sons private limited ಹುಬ್ಬಳ್ಳಿಯ ಗೊಬ್ಬೂರ್ ಪಿ ಬಿ ರೋಡ್ ನಲ್ಲಿ ಇವತ್ತು ನಾವಿದ್ದೇವೆ. ಉತ್ತಮ ಗುಣಮಟ್ಟ ಹಾಗೂ ಒಳ್ಳೆ ಬೆಲೆಯಲ್ಲಿ ಟಾಟಾ ಉತ್ಪನ್ನಗಳನ್ನು ನೀವು ಖರೀದಿಸಲು ಆನ್ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಇಂದೇ ಕರೆ ಮಾಡಿ. ಬನ್ನಿ ಸ್ನೇಹಿತರೆ, ಟಾಟಾ ಉತ್ಪನ್ನಗಳು ಯಾವ ರೀತಿ ರೆಡಿ ಆಗುತ್ತೆ, ಹಾಗೆ ಟಾಟಾ ಉತ್ಪನ್ನಗಳಲ್ಲಿ ಯಾವೆಲ್ಲ ಹೊಸ ಉತ್ಪನ್ನಗಳು ಬಂದಿದೆ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆದಲ್ಲಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ರೈತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವಾಗ ನಮ್ಮ ಜೊತೆ ಇದ್ದಾರೆ S C Shettar and sons private limited ಸಂಸ್ಥೆಯ ಮಿಸ್ಟರ್ ವಿನಯ್ ಸರ್ ಅವರು. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಸರ್, ಮೊದಲನೇದಾಗಿ ನಿಮ್ಮ ಒಂದು ಕಂಪನಿಯ ಪರಿಚಯ ತಿಳಿಸ್ಕೊಡಿ ಸರ್.
ನಾವು S C Shettar and sons private limited ಅಂತ ಹೇಳಿ ನಾವು ಸುಮಾರು ಹತ್ತೊಂಬತ್ತು ನೂರ ನಾಲ್ಕರಿಂದ ಹಾರ್ಡ್ವೇರು, ಐರನ್ ಮತ್ತು ಸ್ಟೀಲ್ ಬಿಸ್ನೆಸ್ಸಲ್ಲಿ ಸುಮಾರು ನೂರು ವರ್ಷ ಮೇಲ್ಪಟ್ಟಿನಿಂದಲೂ ಈ ಬಿಸ್ನೆಸ್ಸಲ್ಲಿದ್ದೀವಿ.
ಹಾಂ ಸರ್, ಓಕೆ.
ಸೊ ನಮ್ಮಲ್ಲಿ ನಾವು ಎಂಟೈರ್ ಕರ್ನಾಟಕಕ್ಕೆ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಟಾಟಾ ಬ್ಲೂ ಸ್ಕೋಪ್ ಸ್ಟೀಲ್ದು, ಆಮೇಲೆ ಟಾಟಾ ಶಕ್ತಿ, ಟಾಟಾ ವೈರನ್ನು ಮತ್ತು tata pipes. ಇವು ನಮ್ಮದು ಕಾಯಿಲ್ಸ್ ಇದಾವೆ ಎಲ್ಲ ಬೇರೆ ಬೇರೆ ಕಲರ್ಸ್ ಕಾಯಿಲ್ಸ್ ಎಲ್ಲ. ಇವೆಲ್ಲ ಸ್ಟಾಕ್ಸ್ ಏನು ಕಾಣ್ತದಲ್ಲ ಎಲ್ಲ ಬೇರೆ ಬೇರೆ ಕಲರ್ಸ್ ಇರ್ತಾವೆ ಇವು.
ಹಾಂ ಹಾಂ ಸರ್,
ಇವ್ರು ನಮ್ಮ ರೈತರೊಬ್ರು ಬಂದಾರೆ ಇಲ್ಲಿ. ಅವರು ನಮ್ಮ ರೆಗ್ಯುಲರ್ ಬಿಜಾಪುರಿಂದ ಬಂದಾರ ಅವರು. ಅವ್ರು ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ ಇಲ್ಲಿ.
ಇವ್ರು ರೈತರ ಸರ್?
ಹಾ, ಇವರು ರೈತರು, ಇವ್ರು ನಮ್ಮ ರೈತರು.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಮಸ್ಕಾರ ಸರ್, ಶಶಾಂಕ್ ಅಂತ ಹೇಳಿ. ಹೇಗೆ ಕನೆಕ್ಟಿವಿಟಿ ಸರ್ ನೀವು? ಯಾಕಂದ್ರೆ ವಿಜಯಪುರ ಬಂದ್ಬಿಟ್ಟು ಹತ್ತತ್ರ ಇಲ್ಲಿಂದ ನೂರ ಐವತ್ತು ಎರಡು ನೂರು ಕಿಲೋಮೀಟರ್ ಆಗುತ್ತೆ.
ಹೌದು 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 ಹೌದು
ಈ ಹುಬ್ಳಿಯಲ್ಲಿ ಇರೋರಿಗೆ ಗೊತ್ತಿಲ್ಲ ಇಷ್ಟು ದೊಡ್ಡ ಒಂದು ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ ಇಲ್ಲಿದೆ ಅಂತ ಹೇಳಿ. ನಿಮ್ಗೆ ಹೆಂಗೆ ಗೊತ್ತಾಯ್ತು ಸರ್?
ಹೌದು. ಇದು ನಮ್ಮ ಅಪ್ಪಾರ ಕಾಲದಿಂದ ಬರಂತೀವಿ ನಾವು ಆ್ಯಕ್ಚುಲಿ. ಇಲ್ಲಿ ನಮ್ಮ ಅಪ್ಪಾರು, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪರದಾರಲ್ಲ, ಆವಾಗಿನ ಕಾಲದಿಂದ ನಾವು ಇಲ್ಲೇ ಬರಂತೀವಿ. ಮುಂಚೆ ಎಲ್ಲ ನಮ್ಮ ಅಪ್ಪಾರಿಗೆ ಹೇಳ್ತಿದ್ದೆ ನಾನು, ಲೋಕಲ್ ಬೈ ಮಾಡಂಬಿಡು, ಲೋಕಲ್ ತೊಗೊಂಡ್ಬಿಡಪ್ಪ, ಅಲ್ಲಿ ಮಟ್ಟ ಯಾಕೆ ಹೋಗ್ತಿ ಅಂತಂದೇಳಿ.
ಹಾಂ ಹಾಂ
ನಾನು ಟಾಟಾದ ಏನನ್ನ ಯೂಸ್ ಮಾಡ್ಯಾರಲ್ಲ, ನಾನು ಲೋಕಲ್ ಯೂಸ್ ಮಾಡಿದ್ದೆ.
ಹಾಂ ಹಾಂ
ಸೊ ಟಾಟಾ ಯೂಸ್ ನಾವು ಅಪ್ಪಾರ್ ಮಾಡಿರಲ್ಲ, ಲೋಕಲ್ ತೊಗೊಂಡು ಹಾಳಾಗ್ಬಿಡುತ್ತೆ. ಸೊ ನಾವು ಅಪ್ಪಾರಿಗೆ ನೀವೆಲ್ಲ ಮುಂಚೆ ಕೊಟ್ಟಿದ್ರಲ್ಲ ಸರ್, ಇನ್ನೂ ಹಾಳಾಗಿಲ್ಲ ಅದು, ಇನ್ನೂ ಮಟ್ಟ ಯೂಸ್ ಮಾಡ್ತೇವೆ ನಾವು ಅದನ್ನು.
ಅಂದರೆ
ಆ ಒಂದು ಪರ್ಪಸ್ಗೋಸ್ಕರ ಮಾತ್ರ ನಾನು ಇಲ್ಲಿ ಮಟ್ಟ ಬರೋಕೆ ಒಂದು ಕಾರಣ ಇದೆ. ಟೋಟಲ್ ನಮ್ದು ಮೂವತ್ತು ಎಕರೆ ಜಮೀನು ಐತಿ, ಅದ್ರಾಗ ಒಂದು ಐದು ಎಕರೆ ಈಗ ಒಂದು ದ್ರಾಕ್ಷಿ ತೋಟ ಮಾಡೋಣ ಅಂತೇಳಿ ಸ್ವಲ್ಪ ಜಯ ವೈರ್ ತೊಗೊಳಕ್ ಬಂದಿದ್ದೆ ರೀ. ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ನಿಮ್ಗೆ ರೋಡ್ ಹೊರಗಡೆ ಸಿಗ್ಬೋದು ನಿಮ್ಗೆ, ಆದ್ರೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಹೆಚ್ಚಿಗೆ ಆಗ್ತೈತಿ. ಸೊ ನೀವು ಹತ್ತು ವರ್ಷ ಯೂಸ್ ಮಾಡೋದನ್ನ ಇಪ್ಪತ್ತು ವರ್ಷ ಯೂಸ್ ಮಾಡ್ಬೋದು.
ಹಾಂ ಹಾಂ ಹಾಂ
ಹಿಂಗಪ್ಪ ಡಬಲ್ ಡಬಲ್ ಯೂಸ್ ಮಾಡ್ಬೋದು ನೀವು. ಸೊ ಅಲ್ಲೇ ನಿಮ್ಗೆ ಅಮೌಂಟ್ ಬಂದ್ಬಿಡುತ್ತೆ, ಆಗಲೇ ಹತ್ತು ವರ್ಷ ಬರ್ದು ಇಪ್ಪತ್ತು ವರ್ಷ ಬರ್ತೈತಿ, ನಿಮ್ಮ ಅಮೌಂಟ್ ಆಗಲೇ ಬಂದ್ಬಿಡುತ್ತೆ ಅಲ್ಲಿ.
ಓಕೆ ಓಕೆ
ಸೊ ಹಂಗಾಗಿ ಕ್ವಾಲಿಟಿ ಒಳಗೆ ಯಾರು ಕಾಂಪ್ರಮೈಸ್ ಹಾಕೋಬೇಡ್ರಿ ರೈತರು ಯಾರು. ಶೆಡ್ ಹಾಕ್ಬೇಕಂತ ಪ್ಲಾನಿಂಗ್ ಇತ್ತು, ಹಾಗಾಗಿ ಮತ್ತು ಹೊರಗಡೆ ನಾನು ಶೀಟ್ ಕೇಳಿದೆ, ಶೀಟ್ ಎಲ್ಲ ನಮ್ಗೆ ಸೈಜ್ ದೊಡ್ಡ ಸೈಜ್ ಸಿಗಲಿಲ್ಲ ನನಗೆ. ಹಾಗಾಗಿ ಇಲ್ಲಿ ಬಂದೆ, ನಾನು ಸರಿ ಮೀಟ್ ಆದೆ, ಮಾತಾಡಿದೆ. ಅದಕ್ಕೆ ನಮ್ಗೆ ಏನು ಸೈಜ್ ಸೈಜ್ ಬೇಕಲ್ಲ, ಹಾಂ ನಂಗೆ ದೊಡ್ಡ ಸೈಜ್
ನಮ್ಮಲ್ಲಿ ಆಡ್ ಸೈಜು ಕೊಡ್ತೀವಲ್ಲ, ಅವ್ರು ಆಡ್ ಸೈಜ್ ಕೇಳಿದ್ರು.
ಹಾಂ
ಬೇಕಾಗಿದ್ರಿ, ಮಾರ್ಕೆಟ್ನಾಗ ದೊಡ್ಡ ಸೈಜ್ ಇದ್ದಿಲ್ಲ.
ಸೊ ಆಡ್ ಸೈಜ್ ಬೇಕಿದ್ರೆ ನಾವು ಮಾಡ್ತೀವಿ.
ಹಂಗಾಗಿ ದೊಡ್ಡ ಸೈಜ್ ಬೇಕಾ, ಇಲ್ಲೇ ಮಷಿನ್ ಇರ್ತಾವೆ, ಇಲ್ಲೇ ಕಟ್ ಮಾಡಿ ಪಟ್ ಪಟ್ ಲೋಡ್ ಮಾಡಿ ಕೊಟ್ಬಿಡ್ತಾರೆ, ಕಣ್ಣು ಮುಂದೆ ಇರ್ತೈತಿ, ಲೋಡ್ ಮಾಡಿ ಕೊಟ್ಬಿಡ್ತಾರೆ.
ಹಾಂ ಹಾಂ ಓಕೆ
ನಮ್ಗೆ ಯಾವ ಸೈಜ್ ಬೇಕಾ ಆ ಸೈಜ್ ಮಾಡ್ಕೊಡ್ತಾರೆ ನಮ್ಗೆ ಇಲ್ಲಿ, ಅಕ್ಯುರೇಟ್ ಸೈಜ್.
ಹಾಂ ಹಾಂ ಓಕೆ
ಹಾಂ, ಸಣ್ಣ ಸೈಜ್ ಇಲ್ಲ, ಆ ಮಾರ್ಕೆಟ್ನಾಗ ಹೋದೆ ಇಷ್ಟ ತೊಗೋಬೇಕು, ಮತ್ತು ಆಮೇಲೆ ಹೊರಗೆ ಬೀಳ್ತೈತಿ, ಆಮೇಲೆ ಕಟ್ ಮಾಡ್ಬೇಕು, ಅಲ್ಲಿ ಹಮಾಲಿ ಕೆಲಸ ಬೇಡ ಬೇಡ ನಮ್ಗೆ.
ಓಕೆ ಓಕೆ
ಮತ್ತೆ ಬರ್ತೇನೆ, ಯಾವ ಸೈಜ್ ಬೇಕಾ ಆ ಸೈಜಿಗೆ ಸರ್ ಕಟ್ ಮಾಡಿ ಕೊಟ್ಬಿಡ್ತಾರೆ.
ಸರಿ ಸರ್.
ಅದೊಂದು ಅನುಕೂಲ ಅನುಕೂಲ ಭಾಳ ಐತ್ರಿ ನಮಗೆ ಅದು ಶೆಡ್ ಗಿಡ್ ಹಾಕ್ಬೇಕಂತಂದ್ರೆ.
Okay, thank you sir, thank you so much.
Okay.
ಡ್ಯೂರಾಶೈನ್ ಅಂತಂತ ಹೇಳಿದ್ರೆ ಇವರು ಟಾಟಾ ಬ್ಲೂ ಸ್ಕೋಪ್ ಸ್ಟೀಲ್ದವ್ರದ್ದು ಒಂದು ಪ್ರಾಡಕ್ಟ್ ಇದು.
ಓಕೆ ಓಕೆ
ಇದು ಕಲರ್ ಕೋಟೆಡ್ ಶೀಟ್ಸ್ ನಾವು ಇಲ್ಲಿ ಮ್ಯಾನುಫ್ಯಾಕ್ಚರ್ ಕೂಡ ಮಾಡ್ತೀವಿ.
ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ.
ಹೌದು, ಮ್ಯಾನುಫ್ಯಾಕ್ಚರ್ ಕೂಡ ಆಗುತ್ತೆ. ಸೊ ಇದನ್ನ ನಾವು ಕಸ್ಟಮರ್ಗೆ ಇದರಲ್ಲಿ ಪಾಯಿಂಟ್ ಫೋರ್ ಸೆವೆನ್ ಅವೈಲೇಬಲ್ ಸಿಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಓಕೆ, ಇದೇ ಟಾಟಾ ಬ್ಲೂ ಸ್ಕೋಪ್ ಸ್ಟೀಲ್ ಅವ್ರದ್ದು ಇನ್ನೊಂದು ಇನ್ಫಿನಿಯಾ ಅಂತೇಳಿ ಒಂದು ಬ್ರ್ಯಾಂಡ್ ಇದೆ ರೀ.
ಓಕೆ ಹಾಂ ಸರ್.
ಎರಡು ಬ್ರ್ಯಾಂಡ್ ಬರುತ್ತದು. ಈ ಇನ್ಫಿನಿಯಾ ಬಂದ್ಬಿಟ್ಟು ಅದು ಇಲ್ಲಿ ಇಲ್ಲಿ ಕೂಡ ಅದು ಕೂಡ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಸೊ ಇದರಲ್ಲಿ ಏನಪ್ಪ ಅಂತಂದರೆ ನಿಮಗೆ ಥಿಕ್ನೆಸ್ಸಲ್ಲಿ ಕಸ್ಟಮರ್ಗೆ ಥಿಕ್ನೆಸ್ ಬೇಕಂತ ಕೇಳ್ತಾರೆ.
ಹ್ಞೂ
ಸೊ ಅದರಲ್ಲಿ ಫೋರ್ ಫೈವ್ ಮತ್ತು ಫೈವ್ ಜೀರೋ ಥಿಕ್ನೆಸ್ಸು ಇದು ಇನ್ಫಿನಿಯಾ ಬ್ರ್ಯಾಂಡಲ್ಲಿ ಸಿಗುತ್ತೆ.
ಓಕೆ ಓಕೆ ಓಕೆ
ಫೋರ್ ಸೆವೆನ್ ಏನಿದೆ ಅದು ಡ್ಯೂರಾಶೈನ್ ಬ್ರ್ಯಾಂಡಲ್ಲಿ ಸಿಗುತ್ತೆ ಅದು. ಈಗ ಈಗ ಕಮರ್ಷಿಯಲ್ಗಾಗಲಿ ಅಗ್ರಿಕಲ್ಚರ್ ಅವ್ರಿಗೆ ಅವ್ರಿಗೆ ಯಾವ ಸೈಜ್ ಬೇಕು, ಈಗ ಕೆಲವೊಬ್ರು ಹತ್ತುವರೆ ಕೇಳ್ತಾರೆ, ಕೆಲವೊಂದು ಹನ್ನೊಂದುವರೆ ಕೇಳ್ತಾರೆ, ಹದಿನಾಲ್ಕು ಕೇಳ್ತಾರೆ, ಹದಿನೈದು ಕೇಳ್ತಾರೆ.
ಕಮರ್ಷಿಯಲ್ ಆಗಿರ್ಬೋದು. ಹ್ಞೂ
ಸೊ ಅದನ್ನು ಕೂಡ ನಾವು ಸೈಜ್ನ ಅವೈಲೇಬಲ್ ಮಾಡ್ಕೊಡ್ತೀವಿ. ಇನ್ನೊಂದು ಬ್ರ್ಯಾಂಡ್ ಟಾಟಾ ಶಕ್ತಿ ಅಂತೇಳಿ.
ಹಾಂ ಸರ್.
ಸೊ ಈಗ ಮುಂಚೆಯಿಂದನೂ ಎಲ್ಲ ರೈತರು ನಮ್ದು ಟಾಟಾ ಶಕ್ತಿ ಪ್ರಾಡಕ್ಟ್ನ ಯೂಸ್ ಮಾಡ್ಕೊತ ಬಂದಿದ್ದಾರೆ.
ಹಾಂ ಸರ್.
ಸೊ ಅದ್ರ ಬಗ್ಗೆ ನಾವು ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ. ಫಾರ್ಮರ್ಸ್ನೇ ಅವರು ಬಂದು ನಮ್ಗೆ ಹೇಳ್ತಾರೆ ನಮ್ಮ ಕ್ವಾಲಿಟಿ ಬಗ್ಗೆ, ನಿಮ್ಮದು ಟಾಟಾ ಶಕ್ತಿ ಪ್ರಾಡಕ್ಟ್ ಏನಿದೆ ಅಲ್ಲ ಸರ್, ಅದು ನಾವು ತುಂಬ ಸ್ಯಾಟಿಸ್ಫೈಡ್ ಆಗಿದ್ದೀವಿ ಅಂತ ಹೇಳ್ತಾರೆ.
ಹಾಂ ಸರ್. ಹಾಂ ಸರ್.
ಸೊ ಟಾಟಾ ಯಾವತ್ತೇ ಏನೇ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡಿದ್ರು ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಇರಲ್ಲ.
ಓಕೆ ಓಕೆ
ಓಕೆ, ಸೊ ನಮ್ಮದು ಕ್ವಾಲಿಟಿ ಹೈ ಇದರಿಂದ ಜಿಂಕ್ ಇದು ಯೂಸ್ ಮಾಡಿ ಮಾಡಿರೋದ್ರಿಂದ ಸೊ ನಮ್ಮ ಕ್ವಾಲಿಟಿಯಲ್ಲಿ ನಾವು ಕಾಂಪ್ರಮೈಸ್ ಆಗದೇ ಇರೋದ್ರಿಂದ ಸೊ ನಮ್ಮ ಬಾಳಿಕೆ ಜಾಸ್ತಿ ಬರುತ್ತೆ. ನಮ್ಮದು ಎಕ್ಸಾಂಪಲ್ ಹೇಳ್ತಿದ್ದೀನಿ, ಬೇರೆ ಪ್ರಾಡಕ್ಟ್ ಹತ್ತು ರೂಪಾಯಿದಲ್ಲಿ ನೀವು ತೊಗೊಳ್ತೀರಾ, ನಮ್ಮದು ಟಾಟಾದ ಹದಿನೈದು ರೂಪಾಯಿ ತೊಗೊಂಡ್ರೆ ನಮ್ಮದು ಎರಡರಷ್ಟು ನಮ್ಮದು ಬಾಳಿಕೆ ಬರುತ್ತೆ.
ಹಾಂ ಸರ್.
ಸೊ ಅವರು ಹತ್ತು ರೂಪಾಯಿ ಕೊಟ್ಟು ಮತ್ತೆ ಇನ್ನೊಂದು ಹತ್ತು ವರ್ಷ ಬಿಟ್ಟು ಇನ್ನೊಂದು ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡೋಕೆ.
ಹಾಂ ಹಾಂ
ಸೊ ಅದಕ್ಕೆ ನಮ್ಮದು ಒಂದೇ ಸರಿ ಹದಿನೈದು ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ರೆ ಅವರು ನಿಶ್ಚಿಂತೆಯಾಗಿ ಡಬಲ್ ಇದನ್ನು ಯೂಸ್ ಮಾಡ್ಕೊಬೋದು. ಇದು ಟಾಟಾ ವೈರನ್ ಅಂದರೆ ನಮ್ಮದು fencing ಪ್ರಾಡಕ್ಟ್ಸು.
ಹಾಂ ಹಾಂ ಸರ್.
ಸೊ ಈ fencing ಪ್ರಾಡಕ್ಟ್ಸಲ್ಲಿ ಏನೇನು ಬರ್ತದಪ್ಪ ಅಂತಂದರೆ ಒಂದು ಚೈನ್ ಲಿಂಕ್ ಬರ್ತದ, ನೀವು ಇದು ನೋಡ್ಬೋದು. ಇದು ಇದು ನಮ್ಮ ಇವೆಲ್ಲ ಈಗ ಬೌಂಡ್ರಿಗಳಿಗೆಲ್ಲ ಹಾಕ್ತಾರಲ್ಲ, ಇದು ಚೈನ್ ಲಿಂಕ್ ಮೆಷ್ ಅಂತಾರೆ.
ಹ್ಞೂ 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 ಹಾಂ ಸರ್. ಹಾಂ ಸರ್. ಓಕೆ.
ಇದರಲ್ಲೇ ಯಾವ ಟೈಪ್ ಬರ್ತದೆ ರೀ, ಒಂದು ಆಯುಷ್ ಕೋಟೆಡ್ ಅಂತ ಬರ್ತದ, ಒಂದು ನಾನ್ ಆಯುಷ್. ಇದೇನದಲ್ಲ ಇದು ನಾನ್ ಆಯುಷ್ ಅಂತ ಹೇಳ್ತೀವಿ ನಾವು.
ಯಾವುದು ಇದು ಸರ್?
ಹಾಂ, ಓಕೆ, ಇದು ಹಾಂ ಇದಕ್ಕೆ ಕೋಟಿಂಗ್ ಇದು ಏನಿರ್ತದೆ, ಇದು ಆಯುಷ್ ಅಂತ ಹೇಳಿ ಇದು ಕೋಟಿಂಗ್ ಬರ್ತದೆ ರೀ ಇದಕ್ಕೆ.
ಓಕೆ, ಇದು ಕೋಟೆಡ್ ಇಲ್ಲ ಇದಕ್ಕೆ.
ಸೊ ಇದರಿಂದ ಏನಾಗ್ತದಪ್ಪ ಅಂತಂದ್ರೆ ಅಡ್ವಾಂಟೇಜು, ಇದು ಬಾಳಿಕೆ ಜಾಸ್ತಿ ಬರ್ತದ.
ಹ್ಞೂ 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 ಓಕೆ.
ಇದು ಚೈನ್ ಲಿಂಕ್ ಪ್ರಾಡಕ್ಟ್ ಇದು. ಈ ಥರ ನೋಡಿ ಯಾವ್ಯಾವ ಸೈಜ್ ಬೇಕಾಗ್ತದಲ್ಲ ಕಸ್ಟಮರ್. ಕೆಲವೊಬ್ರು ಹೇಳ್ತಾರೆ ಸರ್ ನಮಗೆ ಐದು ಫೂಟ್ ಬೇಕು ಸರ್, ಆರು ಫೂಟ್ ಬೇಕು, ಏಳು ಫೀಟ್ ಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಅದ್ರ ಪ್ರಕಾರ ನಾವು ಸೈಜಸ್ ಕೂಡ ಮಾಡಿಕೊಡ್ತೀವಿ.
ಒಟ್ಟು ಎಷ್ಟು?
ಇದು ಟಾಟಾದ್ದೇ ಎಕ್ಸ್ಕ್ಲೂಸಿವ್ ಪ್ರಾಡಕ್ಟ್ ಇದು.
ಓಕೆ
ಇದು ಪ್ರಾಡಕ್ಟ್ ಬೇರೆ ಯಾರಿಗೂ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೂ ಬರಲ್ಲ, ಯಾಕಂದ್ರೆ ನಮ್ಮ ಹತ್ರನೇ ಇದು ನಾಟೆಡ್ ಫೆನ್ಸ್ದು ಅಂತ ಹೇಳಿ ಒಂದು ಮಷಿನರಿನೇ ಇದೆ.
ಓಕೆ
ಇದು ಡೈರೆಕ್ಟ್ ಕಂಪ್ನಿಯಿಂದನೇ ಮ್ಯಾನುಫ್ಯಾಕ್ಚರ್ ಆಗಿ ಬರುತ್ತೆ ಇದು. ಸೊ ಇದರಲ್ಲಿ ಏನಪ್ಪ ಅಂತಂದರೆ ಈಗ ರೈತರು ಹೊಲ ಇರ್ತದ, ಸೊ ಅವ್ರಿಗೆ ಎದಕ್ಕಪ್ಪ ಇದನ್ನ ಹೊಲದಕ್ಕೆ ಏನು ಬೌಂಡ್ರಿ ಹಾಕ್ತಾರಲ್ಲ, ಏನಕ್ಕೆ ಹಾಕ್ತಾರೆ?
ಹಾಂ ಸರ್.
ಒಂದು ಪ್ರಾಣಿಗಳಿಂದ ಸಂರಕ್ಷಣೆ ಆಗ್ಬೇಕಂತ ಹೇಳಿ.
ಹ್ಞೂ ಹ್ಞೂ
ಸೊ ಅದಕ್ಕಂತ ಹೇಳಿ ನಮ್ಮದು ಟಾಟಾದವ್ರು ಏನು ಮಾಡಿದ್ದಾರೆ, ಇದು ಈ ಬಂಡಲ್ ಏನಿದೆ ಇದ್ರು ಕಂಪ್ಲೀಟ್ ಒಂದು ಹಂಡ್ರೆಡ್ ಫೀಟದ ಒಂದು ಬಂಡಲ್ ಬರ್ತದೆ. ಸೊ ಇದರಲ್ಲೂ ಕೂಡ ನಾಲ್ಕು ಫೀಟು, ಐದು ಫೀಟು, ಆರು ಫೀಟ್ವರೆಗೂ ಈಗ ನಮ್ಮ ಹತ್ರ ಅವೈಲೇಬಲ್ ಇದೆ.
ಹ್ಞೂ
ಮುಂದೆ ನೆಕ್ಸ್ಟು ಬೇರೆ ಬೇರೆ ಹೈಟಲ್ಲೂ ಕೂಡ ಅವೈಲಬಿಲಿಟಿ ಸಿಗುತ್ತೆ. ಓಕೆ, ಸೊ ಇದರಲ್ಲಿ ಏನು ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಈಗ ಇಲ್ಲಿ ನೋಡಿ, ಇಲ್ಲಿ ಇದನ್ನ ಮೇಲ್ಗಡೆ ಇದು ಪಾರ್ ಪಾರ್ಟ್ ಏನು ಕೊಟ್ಟಿದ್ದಾರೆ ಅಂತಂದರೆ ಇದು ತ್ರೀ ಎಮ್ ಎಮ್ ಇರುತ್ತೆ, by six M M ಇರುತ್ತೆ.
ಓಕೆ ಓಕೆ
ಓಕೆ, ಸೊ ಅಂದರೆ ಸಣ್ಣ ಸಣ್ಣ ಈ ಪ್ರಾಣಿಗಳ, ಸೊ ಮೇನ್ ಏನಪ್ಪ ಅಂದರೆ ಈ ಹಂದಿಗಳಾಗಲಿ, ನಾಯಿಗಳಾಗಲಿ, ಕುರಿಗಳು, ಕೋಳಿ, ಅವು ಎಲ್ಲ ಏನು ಮಾಡ್ತಾವೆ, ಕೆಳಗಡೆಯಿಂದ ನುಸುಳ್ಕೊಂಡು ಹೋಗ್ತಾವೆ.
ಹಾಂ ಹಾಂ
ಸೊ ಹಂಗೆ ನುಸುಳ್ಕೊಂಡು ಹೋಗ್ಬಾರ್ದು ಅಂತ ಹೇಳಿ ಇದನ್ನ ಗ್ಯಾಪಿಂಗ್ನ ಕಡಿಮೆ ಕೊಟ್ಟಿರ್ತಾರೆ ಕೆಳಗಡೆದು.
ಹೌದು ಸರ್, ಹೌದು. ಹ್ಞೂ ಹ್ಞೂ
ಸೊ ಇದು ಕೆಳಗಡೆ ಹಾಕ್ಬೋದು. ಸೊ ಹಾಗೆ ಸ್ವಲ್ಪ ಒಂದು ಫೀಟ್ ಮೇಲೆ ಬಂತಂದ್ರೆ ಇದು ಫೋರ್ ಬೈ ಸಿಕ್ಸ್ ಇಂಚ್ ಬರುತ್ತೆ.
ಓಕೆ.
ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಸಿಕ್ಸ್ ಬೈ ಸಿಕ್ಸ್ ಇಂಚಸ್ ಬರುತ್ತೆ.
ಇಲ್ಲಿ ಇಷ್ಟು ದೊಡ್ಡದಿದೆ ಗ್ಯಾಪು.
ಹಾಂ, ಸೊ ಇದು ಗ್ಯಾಪಿಂಗ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಅವಾಗ ಯಾವುದೇ ಪ್ರಾಣಿ ಇದಕ್ಕೆ ಬಂದು ಗುದ್ದಿದ್ರು, ಒಂದು ದೊಡ್ಡ ಕೋಣ ಬಂದು ಗುದ್ದಿದ್ರು ಅದು ಬೆಂಡಾಗಂಗಿಲ್ಲ.
ಹ್ಞೂ ಹ್ಞೂ
ಇದು ಮೊದಲಿಂದನೂ ನಮ್ಗೆ fencing ಯೂಸ್ ಮಾಡ್ತಾ ಇರೋದು ಅಂತಂದರೆ ನಮ್ಮದು ಮುಳ್ಳುತಂತಿ.
ಮುಳ್ಳು ತಂತಿ ಸರ್.
ಹಾಂ, ಸೊ ಇದು ಕಾಮನ್ ಆಗಿ ಈ ಎಲ್ಲರೂ ಈಗ ಮುಳ್ಳು ತಂತಿನ ಯೂಸ್ ಮಾಡ್ತಾರೆ.
ಹಾಂ ಸರ್, ಹಾಂ
ಸೊ ಇದು ಕೂಡ ನಮ್ಮದು ಕಂಪ್ನಿಯಿಂದನೇ ಬರ್ತದೆ. ಇದು ಡೆಕ್ಕಿಂಗ್ ಶೀಟ್ ಏನಪ್ಪ ಅಂತಂದರೆ ಈಗ ಸಾಮಾನ್ಯವಾಗಿ ಕನ್ಸ್ಟ್ರಕ್ಷನ್ ಮಾಡ್ತಿರ್ತಾರೆ, ಈಗ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್.
ಹಾಂ ಸರ್.
ಸೊ ಸಾಮಾನ್ಯವಾಗಿ ಏನು ಮಾಡ್ತಾರೆ, ಕಾಂಕ್ರೀಟ್ ಹಾಕಿ ಸುಮಾರು ದಿವಸ ವೇಟ್ ಮಾಡಿ. ಸೊ ಏನು ಮಾಡ್ಬೋದಪ್ಪ ಅಂತಂದರೆ ಇದು ನಮ್ಮದು ಡೆಕ್ಕಿಂಗ್ ಶೀಟ್ ಏನಪ್ಪ ಅಂತಂದರೆ ಡೆಕ್ಕಿಂಗ್ ಶೀಟ್ ಹಾಕಿ ಆ್ಯಸ್ ಅ ಸ್ಲ್ಯಾಬ್ ಥರ ಯೂಸ್ ಮಾಡ್ಕೊಂಬಿಡ್ಬೋದು.
ಹ್ಞೂ ಸರ್.
ಇದನ್ನು ಹಾಕೊಂಡ್ಬಿಟ್ಟು ಕಾಂಕ್ರೀಟ್ ಹಾಕಿ ಒಂದು ಹದಿನೈದು ದಿವಸದಲ್ಲಿ ಮತ್ತೆ ನೆಕ್ಸ್ಟ್ ಸ್ಲ್ಯಾಬ್ನ ರೆಡಿ ಮಾಡ್ಕೊಂಡ್ಬಿಡ್ಬೋದು.
ಹಾಂ ಸರ್, ಇನ್ನು ಉಳಿತಾಯ ಲೆಕ್ಕಕ್ಕೆ ಬಂದರೆ ಆ ಖರ್ಚಿಗೂ ಮತ್ತು ಇದರ ಒಂದು ಖರ್ಚಿಗೂ ತೊಗೊಂಡು ಹಾಕೊಳ್ಳೋದಕ್ಕೆ ಎಷ್ಟು ವೇರಿಯೇಷನ್ ಇದೆ, ಯಾವುದು ಬೆನಿಫಿಟ್ ಇದೆ, ಲಾಭ ಯಾವುದಿದೆ?
ಹ್ಞೂ ಈಗ ನೋಡಿ, ಲಾಭ ಅಂತಂದರೆ ಈಗ ಅದ್ರದ್ದೇ ಆದರೂ ಅದ್ರ ಅಡ್ವಾಂಟೇಜ್ ಇದೆ, ಇದ್ರದ್ದೇ ಆದ್ರೆ ಇದ್ರ ಅಡ್ವಾಂಟೇಜ್ ಇದೆ. ಸೊ ಇದ್ರದ್ದು ಅಡ್ವಾಂಟೇಜಸ್ ಹೇಳ್ಬೇಕಪ್ಪ ಅಂತಂದರೆ ಈಗ ಜಲ್ದಿ ಎಷ್ಟು ಜಲ್ದಿ ನಾವು ಈಗ ಬಿಲ್ಡಿಂಗ್ ಮುಗಿಸ್ಬೇಕಂತಿದ್ಯೋ, ಸೊ ಇದನ್ನು ಯೂಸ್ ಮಾಡಿಕೊಂಡು ಬಿಲ್ಡಿಂಗ್ನ ಜಲ್ದಿ ನೀವು ಕನ್ಸ್ಟ್ರಕ್ಷನ್ ವಾಸ್ನು ನಿಮ್ಗೆ ಈಸಿ ಆಗ್ಬಿಡ್ತದೆ.
ಹಾಂ ಸರ್.
ಈಗ ನಾವು ವೈರೋನಲ್ಲಿ ಇನ್ನೊಂದು ನಮ್ದು ಈಗ ರೈತರು ಅದನ್ನು ದ್ರಾಕ್ಷಿ ತೋಟಕ್ಕಂತ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಅದರಲ್ಲೇ ಇದು ನಮ್ಮದು ಟಾಟಾದ್ದು ಜಿ ಐ ವೈರ್ ಬರ್ತದೆ. ಸೊ ಇದರಲ್ಲಿ two M M, two point four M M, four M M ಈ ಥಿಕ್ನೆಸ್ಸು ಮೇಜರ್ಲಿ ದ್ರಾಕ್ಷಿಗೆ ಯೂಸ್ ಮಾಡ್ಬೋದು.
ಓಕೆ. ದ್ರಾಕ್ಷಿ ತೋಟಕ್ಕೆಲ್ಲ ಚಪ್ರ ಕಟ್ಟಲಿಕ್ಕೆಲ್ಲ ಯೂಸ್ ಆಗುವಂಥದ್ದು.
ಹೌದು ಹೌದು, ಈ ಜಿ ಐ ವೈರ್ನ ಯೂಸ್ ಮಾಡ್ಬೋದು.
ಓಕೆ.
ಇದು ನಮ್ಮದು ಟಾಟಾದ ಪ್ರಾಡಕ್ಟ್. ಕೊನೆಯದಾಗಿ ಇದು ನಮ್ಮದು ಪೈಪ್ ಗೋಡೌನ್ ಇದು.
ಹ್ಞೂ ಹ್ಞೂ
ಸೊ ಇದರಲ್ಲಿ ಏನಪ್ಪ ಅಂತಂದರೆ ಈಗ ರೈತರಿಗೆ ಏನು ಬೋರ್ವೆಲ್ ಪೈಪ್ಸ್ ಹಾಕ್ತಾರಲ್ಲ, ಸೊ ಅದು ನಮ್ಮದು ಟಾಟಾದು ಜಿ ಐ ಪೈಪ್ಸ್ ಬರ್ತಾವೆ ರೀ, ಬೋರ್ವೆಲ್ಗೋಸ್ಕರನ ಬರ್ತವೆ.
ಹ್ಞೂ ಹ್ಞೂ ಓಕೆ ಓಕೆ
ಇದರಲ್ಲಿ ಮೀಡಿಯಮ್ ಸೈಜು ಮತ್ತು ಮೀಡಿಯಮ್ಮು ಮತ್ತು ಲೈಟ್ ಅಂತ ಬರ್ತವೆ. ಸೊ ಇದರಲ್ಲಿ two M M, two point five M M, ಹಾಂ ಸೊ ಈ ಸೈಜಸ್ಸಲ್ಲಿ ನಮ್ಮ ಹತ್ರ ಪೈಪ್ಸ್ ಕೂಡ ಅವೈಲೇಬಲ್ ಇರ್ತದೆ.
ಓಕೆ ಓಕೆ ಹಾಂ ಸರ್.
ಸೊ ಇವತ್ತು ರೈತರು ಏನಾದರೂ ಪೈಪ್ಸು ಅವ್ರು ಹಾಕ್ತಾ ಇದ್ದಾರೆ ಬೋರ್ವೆಲ್ಲಿಗೆ ಯೂಸ್ ಮಾಡ್ತಾರಪ್ಪ ಅಂತಂದ್ರೆ ನಮ್ಮದು ಟಾಟಾ ಪೈಪ್ನ ಕೂಡ ಯೂಸ್. ಹಾಂ ರೀ,
ಸರ್, ಇದೆಲ್ಲ ಪ್ರೈಸಿಂಗ್ ಹೆಂಗೆ ಕೊಡ್ತೀರಾ? ಅಂದರೆ ನೀವು ಕಿಲೋ ಲೆಕ್ಕನ ಅಥವಾ ಅಲ್ಲಿ ಪೀಸ್ ಲೆಕ್ಕ?
ಇದು ಎಲ್ಲ ಪೀಸ್ ಲೆಕ್ಕ ರೀ. ಇದು ಪೀಸ್ ಲೆಕ್ಕದಲ್ಲೂ ತೊಗೋಬೋದು, ಬಂಡಲ್ ಇದರಲ್ಲೂ ತೊಗೋಬೋದು.
ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು.
ನಮಸ್ತೆ.
ಒಂದು ಸಮಯನ ನಮಗೋಸ್ಕರ ಎತ್ತಿಟ್ಟು ಕಂಪ್ಲೀಟಾಗಿ ಟಾಟಾ ಪ್ರಾಡಕ್ಟ್ಗಳ ಇಷ್ಟೊಂದು ಮಾಹಿತಿಯನ್ನು ಸಮಂಜಸವಾಗಿ ನಮ್ಮ ರೈತರಿಗೆ ಶೇರ್ ಮಾಡಿದ್ದಕ್ಕೆ.
ಹ್ಞೂ.
ರೈತ ಬಾಂಧವರೇ ಹಾಗೂ ಯಾವುದೇ ಒಂದು ಕಮರ್ಷಿಯಲ್ ಫೀಲ್ಡ್ಗೆ ಬೇಕಾಗಿರುವಂಥ ಉತ್ಪನ್ನಗಳು ನಿಮಗೆ ಬೇಕಾದಲ್ಲಿ ಆನ್ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ಕರೆ ಮಾಡುವ ಮುಖಾಂತರ ಮಾಹಿತಿಯನ್ನು ತಗೋಬೋದು. ಹಾಗೆ ಡಿಸ್ಕ್ರಿಪ್ಷನಲ್ಲಿ ಹುಬ್ಬಳ್ಳಿಯಲ್ಲಿ ಬರುವಂತಹ S C Shettar and sons private limited ಕಂಪನಿಯ Location ಕೂಡ ಹಾಕಿರ್ತೇನೆ. ಡೈರೆಕ್ಟಾಗಿ ನೀವು ಇಲ್ಲಿ ಬಂದುಬಿಟ್ಟು, ಇದು ಡಿಸ್ಟ್ರಿಬ್ಯೂಟರ್ ಪಾಯಿಂಟ್ ಇರೋದ್ರಿಂದ ಇಲ್ಲಿ ಬಂದುಬಿಟ್ಟು ನಿಮಗೆ ಹ್ಯೂಜ್ ಕಲೆಕ್ಷನ್ಸ್ ಆಗಿರ್ಬೋದು, ಸ್ಟಾಕ್ ಆಗಿರ್ಬೋದು, ಹಾಗೆ ಎಲ್ಲ ಉತ್ಪನ್ನಗಳು ಕೂಡ ನಿಮಗೆ ನೋಡಲಿಕ್ಕೆ ಅವೈಲೇಬಲ್ ಇರುತ್ತೆ. ಅದು ಕೂಡ ನಿಮಗೆ ಬೇಕಾಗಿರುವಂಥ ಸೈಜಲ್ಲಿ, ನಿಮಗೆ ಬೇಕಾಗಿರುವಷ್ಟು ಕ್ವಾಂಟಿಟಿಯಲ್ಲಿ. ಸೊ ನೀವು ಡೈರೆಕ್ಟಾಗಿ ಬಂದು ನೋಡಿ. ಸ್ನೇಹಿತರೆ, ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.